ಒಂದು ನಿಮಿಷ ಸರ್, ಕೊಡ್ತೀನಿ.
ಹಲೋ ಸರ್, ನಮಸ್ತೆ ಸರ್.
ನಮಸ್ಕಾರಮ್ಮ, ಸಾರಿ ತಂದೆ, ಅದು ಎಲ್ಲಾರ್ದು ಸಿಕ್ತು ಸಸ್ಯ ಬಡಿಸಿ.
ನಮಸ್ತೆ ಸರ್. ಹಾಂ ಸರ್. ಹಾಂ
ಆಗಿದೆ.
ಹಾಂ
ಎಲ್ಲ ಎಲ್ಲ ಒಳ್ಳೇದಾಗುತ್ತೆ, ಸೇರ್ಕಮ್ಮ.
ಹಾಂ, ನಾವು ನಿಮ್ಮನ್ನೇ ನಂಬಿದ್ದೀವಿ. ನಿಮ್ಮ ನಂಬ್ಕೊಂಡೆ ಈಗ ನಾ ಕೆಲಸಕ್ಕೆ ಸೇರ್ತಾ ಇದ್ದೀನಿ. ತುಂಬ ತುಂಬ ಧನ್ಯವಾದ.
ಓಹೋ, ಇಲ್ಲ, ಒಳ್ಳೇದಾಗುತ್ತೆ. ಆಯ್ತಮ್ಮ, ಒಳ್ಳೇದಾಗುತ್ತೆ. ಟ್ರೆಕ್ಕಿಂಗ್ ಹೋಗಿ ಆನ್ಲೈನ್ ಹೋಗ್ಲಿ, ಏನ್ ತೊಂದರೆ ಇಲ್ಲ ಅಂತ ಹೋಗ್ಲಿ.
ಹಾಂ
ಇಲ್ಲ ಇದ್ರೆ ಏನಾದ್ರು ಬೇರೆ ಮಾಡ್ತೀನಿ, ಏನಾರ ಮಾಡ್ತೀನಿ.
ಹಾಂ ಹಾಂ ಸರ್. ಹಾಂ ಹಾಂ, ಸೂರಜ್ ಸರಿಗೂ thanks ಹೇಳ್ತೀನಿ.
ಸರಿಯಪ್ಪ, ಒಳ್ಳೇದಾಗುತ್ತೆ, ಜೋಪಾನ.
ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅಮ್ಮ ಮಾತಾಡ್ತಾರೆ.
ಮತ್ತೆ ಮಾತಾಡಮ್ಮ, ಮಾತಾಡಿ.
ಹ್ಞೂ.
ನಮ್ಮ ಮಕ್ಕಳು ನೀವೇ ನೋಡ್ಕೋಬೇಕು.
ಹಲೋ ಸರ್. ಸರ್, ನಮಸ್ತೆ ಸರ್. ಸರ್, ನೀವು ನಡ್ ನನ್ನ ಮಕ್ಕಳು ಸರ್ ಅವರು.
ಮಕ್ಕಳು ನೋಡ್ಕೊಂಡು ಧೈರ್ಯವಾಗಿ ಸ್ವಲ್ಪ ನೋಡ್ಕೊಂಡು.
ಆಯ್ತು ಸರ್. ಸರ್, ಆಯ್ತು ಸರ್. ನೀವೇ ಅವ್ರಿಗೆ ಮುಂದಿನ ದಾರಿ ದೀಪ ಸರ್. ಅವ್ರಿಗೆ.
ಒಳ್ಳೇದು. ಇಲ್ಲಮ್ಮ, ಇಲ್ಲಮ್ಮ, ಏನ್ ಸಮಸ್ಯೆ ಇದ್ರೆ ನಾನು ನೋಡ್ಕೊತೀನಿ, ವರಿ ಮಾಡಿ.
ಆಯ್ತು ಸರ್, ಆಯ್ತು, ಆಯ್ತು.
ಆಯ್ತು, ಒಳ್ಳೇದಾಗುತ್ತೆ.
ಆಯ್ತು ಸರ್.
ಜುಲೈ ಹದಿನಾರಕ್ಕೆ ಗುಡ್ಡ ಕುಸಿತ ಆದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕಣ್ಮರೆಯಾಗಿರೋ ಸ್ಥಳದಲ್ಲಿ. ಅದಾದ ಐದು ದಿನಕ್ಕೆ ಮಾನ್ಯ ಕುಮಾರಸ್ವಾಮಿ ಅವರು ಬಂದಿದ್ರು. ಅವಾಗ ನಾವು ಅವ್ರ ಹತ್ರ ನಮ್ಮ ಪರಿಸ್ಥಿತಿನ ಹೇಳ್ಕೊಂಡಾಗ ನಮಗೆ ಉದ್ಯೋಗ ಕೊಡಿಸ್ತೀನಿ, ಯಾವುದು ಸೂರಜ್ ಸರ್ ಅವರು ಅವರಿಗೆಲ್ಲ ಡೀಟೇಲ್ಸ್ ಕಳಿಸಿ ನಾನು ಉದ್ಯೋಗ ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ನನಗೆ ಬಿ ಎಚ್ ಎಲ್ ಅಂಡರಲ್ಲಿ ಒಂದು ಕಂಪ್ನಿಲಿ ಕೆಲಸ ಕೊಟ್ಟಿದ್ದಾರೆ. ನುಡಿದಂತೆ ನಡೆದಿದ್ದಾರೆ ಕುಮಾರಸ್ವಾಮಿ ಅವರು. ಅವರಿಗೆ ನಾನು ಅವರಿಗೆ ಸೂರಜ್ ಸರಿಗೆ ಎಲ್ಲರಿಗೂ ಈ ಮೂಲಕ ಧನ್ಯವಾದ. ಜುಲೈ ಹದಿನಾರಕ್ಕೆ ಗುಡ್ಡ ಕುಸಿತ ಆದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕಣ್ಮರೆಯಾಗಿರೋ ಸ್ಥಳದಲ್ಲಿ. ಅದಾದ ಐದು ದಿನಕ್ಕೆ ಮಾನ್ಯ ಕುಮಾರಸ್ವಾಮಿ ಅವರು ಬಂದಿದ್ರು. ಅವಾಗ ನಾವು ಅವ್ರ ಹತ್ರ ನಮ್ಮ ಪರಿಸ್ಥಿತಿನ ಹೇಳ್ಕೊಂಡಾಗ ನಮಗೆ ಉದ್ಯೋಗ ಕೊಡಿಸ್ತೀನಿ, ಯಾವುದು ಸೂರಜ್ ಸರ್ ಅವರು ಅವರಿಗೆಲ್ಲ ಡೀಟೇಲ್ಸ್ ಕಳಿಸಿ ನಾನು ಉದ್ಯೋಗ ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ನನಗೆ ಬಿ ಎಚ್ ಎಲ್ ಅಂಡರಲ್ಲಿ ಒಂದು ಕಂಪ್ನಿಲಿ ಕೆಲಸ ಕೊಟ್ಟಿದ್ದಾರೆ. ನುಡಿದಂತೆ ನಡೆದಿದ್ದಾರೆ ಕುಮಾರಸ್ವಾಮಿ ಅವರು. ಅವರಿಗೆ ನಾನು ಅವರಿಗೆ ಸೂರಜ್ ಸರಿಗೆ ಎಲ್ಲರಿಗೂ ಈ ಮೂಲಕ ಧನ್ಯವಾದ.